ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಇಷ್ಟು ದಿವಸ ನಾವು ರಸ್ತೆಯ ಕಳಪೆ ಕಾಮಗಾರಿ ಬಗ್ಗೆ ತೋರಿಸ್ತಾ ಇದ್ವಿ. ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ರಸ್ತೆಯ ಪಕ್ಕದಲ್ಲಿ ಕಟ್ತಾ ಇರುವಂಥ ತಡೆಗೋಡೆ ಎಷ್ಟು ಅವೈಜ್ಞಾನಿಕವಾಗಿದೆ ಮತ್ತು ಎಷ್ಟು ಕಳಪೆ ಕಾಮಗಾರಿನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ತೋರಿಸ್ತೀನಿ. ನಾನು ನಿಂತಿರುವ ಜಾಗ ಈಗೇನಿದೆ, ಈ ಜಾಗದಿಂದ ಇವರು ತಡೆಗೋಡೆ ಕಟ್ತಿರುವಂಥ ಜಾಗ ಸುಮಾರು ಏನಿಲ್ಲ ಅಂದ್ರೂ ಒಂದು 100 ಅಡಿ ಮೇಲಿದೆ, ಸುಮಾರು ಒಂದು 100 ಅಡಿ ಮೇಲಿದೆ. ಇದಕ್ಕೆ ಸಾಮಾನ್ಯ ಒಬ್ಬ ಗಾರೆ ಕೆಲಸದವನು ಸಹ ಯಾವ ರೀತಿ ಪ್ಲಾನ್ ಮಾಡಬೇಕು, ಯಾವ ರೀತಿ ಕಟ್ಟಬೇಕು, ಮಳೆಗಾಲದಲ್ಲಿ ಬಿದ್ದೋಗುತ್ತೋ ಬಿದ್ದೋಗಲ್ವೋ ಅಂತೇಳಿ ಸಾಮಾನ್ಯ ಜ್ಞಾನ ಇರ್ತದೆ. ಆದರೆ ಈ ನಮ್ಮ ಸಕಲೇಶ್ಪುರದ ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಮಂಗಳೂರು ರಸ್ತೆ ಕಲ್ಪಿಸುವಂಥ ರಸ್ತೆ ಏನಿದೆ, ಆ ರಸ್ತೆ ರಾಷ್ಟ್ರೀಯ ಹೆದ್ದಾರಿ 75, ಆ 75ರಲ್ಲಿ ಕಟ್ತಾ ಇರುವಂತಹ ತಡೆಗೋಡೆನ ನಾನು ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಇವತ್ತು ತಾವು ನೋಡ್ಬೋದು, ಈ ತಡೆಗೋಡೆನ ತೋರಿಸಿ ಸ್ನೇಹಿತರೆ, ಇಲ್ಲಿ ಬನ್ನಿ, ಇಲ್ಲಿ ತಳದಿಂದ ತೋರಿಸಿ. ಈ ತಡೆಗೋಡೆನ ಏನ್ ಕಟ್ತಾ ಇದಾರಲ್ಲ, ಈ ತಡೆಗೋಡೆ ಕಟ್ತಾ ಇರುವಂತದ್ದು ಈ ರೀತಿ ನೋಡಿ. ಇಲ್ಲಿ ಮುಂದೆ ಕಟ್ಟಿಲ್ಲ, ಇಲ್ಲಿ ಕಟ್ಟಲಿಕ್ಕೆ ಈ ಜಾಗನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಆಲ್ರೆಡಿ ಕಟ್ಟಿರುವಂತದ್ದು ಇದು. ಈಗ ನೋಡಿ, ಅದು ಏನ್ ತೋರಿಸ್ತಾ ಇದಾರಲ್ಲ, ಇದು ಇವತ್ತು ಕಟ್ತಾ ಇರುವಂತದ್ದು. ಅಲ್ಲಿ ಮೇಲೆ ತೋರಿಸಿ ಸ್ನೇಹಿತರೆ, ಇಲ್ಲಿ ಬನ್ನಿ ನೋಡಿ. ಇದು ಯಾವ ರೀತಿ ಇದೆ ಅಂದ್ರೆ ನೋಡ್ಲಿಕ್ಕೆ ಅಲಂಕಾರಿಕವಾಗಿದೆ. ಈ ತಡೆಗೋಡೆ ಬಂದ್ಬಿಟ್ಟು ನೋಡ್ಲಿಕ್ಕೆ ಅಲಂಕಾರಿಕವಾಗಿದೆ. ಇದು ಅಲಂಕಾರಿಕ ಯಾವ ರೀತಿ ಅಂದ್ರೆ, ಇದು ಕಲ್ಲು, ಇದು ಸಿಮೆಂಟ್, ಇದ್ರ ಸುತ್ತ ನೀವು ಎಲ್ಲಿಗೂ ಮತ್ತೆ ಸಿಮೆಂಟ್ ಹಾಕಲ್ಲ ಇವರು. ಈ ಕಲ್ಲನ್ನ ಇಟ್ಬಿಟ್ಟು ಅದ್ರ ಸುತ್ತ ಸಿಮೆಂಟ್ ಹಾಕ್ತಾರೆ ಅಷ್ಟೇನೆ. ಹಿಂದೆ ನಾನು ನಿಮ್ಗೆ ತೋರಿಸ್ತೀನಿ, ಇದ್ರ ಹಿಂಭಾಗ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇದರ ಹಿಂಭಾಗ ನೋಡಿ, ಇದಕ್ಕೆ ಮಣ್ಣು ಸುರಿಯುವಂಥದ್ದು. ಇಲ್ಲಿ ಸ್ವಲ್ಪನೂ ಒಂದೇ ಒಂದು ಕಾಳಷ್ಟು ಇದಕ್ಕೆ ಸಿಮೆಂಟ್ ಹಾಕಿಲ್ಲ. ಸಂಪೂರ್ಣವಾಗಿ ಇವರು ಕಲ್ಲಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಇದು ಸುಮಾರು 100 ಅಡಿ ಎತ್ತರದಲ್ಲಿರುವಂಥದ್ದು. ಇದು ಕಿಲೋಮೀಟರ್ ಗಟ್ಟಲೆ ಈ ರೀತಿಯ ತಡೆಗೋಡೆ ಆಗ್ತಾ ಇದೆ ಇವಾಗ. ಇದು ಯಾಕೆ ಇದನ್ನ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ತಡೆಗೋಡೆ ಇದೆಯಲ್ಲ, ಇವತ್ತೇನು ಈ ತಡೆಗೋಡೆ ತೋರಿಸಿದ್ನಲ್ಲ ನಾನು ನಿಮ್ಗೆ, ಈ ತಡೆಗೋಡೆ ನಮ್ಮ ಇಲ್ಲಿಯ ಮಲೆನಾಡು ಭಾಗದ ಮಳೆ ಬರುತ್ತಲ್ವ ಮಳೆಗಾಲದಲ್ಲಿ, ಒಂದೇ ಒಂದು ಮಳೆಗಾಲಕ್ಕೆ ಇದು ಸಂಪೂರ್ಣ ಕುಸಿದು ಬೀಳುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ಇಂಜಿನಿಯರ್ ಎಲ್ಲ ಮಾಡ್ತಾ ಇರೋದು. ಇಲ್ಲಿ ಯಾರೋ ಒಬ್ಬ ಗಾರೆ ಮೇಸ್ತ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಇವರು, ಸಬ್ ಕಾಂಟ್ರಾಕ್ಟ್ನ. ಅವರುಗಳ ಕೈಲಿ ರಾಷ್ಟ್ರೀಯ ಹೆದ್ದಾರಿ ಕೆಲಸನ ಮಾಡಿಸ್ತಾ ಇದ್ದಾರೆ. ಈ ತಡೆಗೋಡೆ ಸಂಪೂರ್ಣವಾಗಿ ಬಿದ್ದೋಗಿ ಮತ್ತೆ ಪ್ರಯಾಣಿಕರಿಗೆ ಮತ್ತು ಲಾರಿ ಚಾಲಕರು ವಾಹನ ಈ ರಸ್ತೆನಲ್ಲಿ ಯಾರು ಓಡಾಡ್ತಾರೆ ಅಷ್ಟು ಜನಕ್ಕೆ ಮಳೆಗಾಲದಲ್ಲಿ ಇವರು ತೊಂದರೆ ಕೊಡ್ತಾರೆ. ಮತ್ತೆ ಇದನ್ನ ನೋಡ್ಬೋದು, ಈ ರಿವಿಟ್ಮೆಂಟ್ನ ಯಾವುದೇ ಕಾರಣಕ್ಕಲ್ಲ, ಇದು ನೋಡ್ಲಿಕ್ಕೆ ಒಳಗಡೆ ಹೊರಗಡೆ ನೋಡೋದಕ್ಕೆ ಒಂಥರ ಅಲಂಕಾರಿಕವಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಆದ್ರೆ ಒಳಗಡೆ ಇದರಲ್ಲಿ ಏನು ಯಾವುದೇ ರೀತಿಯ ಇದಿಲ್ಲ, ಕ್ವಾಲಿಟಿ ಇಲ್ಲ. ಇದನ್ನ ಇಮಿಡಿಯೇಟ್ ಇದನ್ನೆಲ್ಲ ತೆರವುಗೊಳಿಸಿ ಇದಕ್ಕೆ ನಿಜವಾಗ್ಲೂ ಇಂಜಿನಿಯರ್ನ ಕರೆಸಿ ಅದಕ್ಕೆ ಯಾವ ರೀತಿ ವ್ಯವಸ್ಥೆ ಬೇಕೋ ಅದೇ ರೀತಿನಲ್ಲಿ ಈ ತಡೆಗೋಡೆನ ನಿರ್ಮಾಣ ಮಾಡಬೇಕು. ರಿವಿಟ್ಮೆಂಟ್ ವಾಲ್ ಬರಬೇಕು, ರಿಟರ್ನಿಂಗ್ ವಾಲ್ ಬರಬೇಕಿದು. ಇದು ಯಾವುದೋ ಕಲ್ಲಲ್ಲಿ ಕಟ್ಟಿ ಮಾಡ್ತಾ ಇರುವಂಥದ್ದಲ್ಲ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಮತ್ತೆ ಹಾಗೇನೆ ಇದು ಕಿಲೋಮೀಟರ್ ಗಟ್ಟಲೆ ಮಾಡ್ತಾ ಇದ್ದಾರೆ.
ಇದು ಕಿಲೋಮೀಟರ್ ಗಟ್ಟಲೆ ಮಾಡ್ತಾ ಇರುವಂಥದ್ದು. ಇದು ಸಂಪೂರ್ಣ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಿದ್ದಾರೆ. ಮತ್ತು ಇದು ಬಿದ್ದು ಹೋಗಲೇಬೇಕು ಅನ್ನೋದು ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ಗಳ ಒಂದು ಉದ್ದೇಶ ಆಗಿರುತ್ತೆ. ಯಾಕಂತ ಅಂದರೆ ಇದು ಬಿದ್ದು ಹೋದಾಗ ಇದನ್ನು ರೀಟೆಂಡರ್ ಮಾಡಲ್ಲ, ಇದೊಂದು ತಿಳ್ಕೊಂಡಿರಿ. ಸರ್ಕಾರ ರೀಟೆಂಡರ್ ಮಾಡಲ್ಲ, ಇದಕ್ಕೊಂದು ಅವಕಾಶ ಇರುತ್ತೆ. ಅದನ್ನು ತುಂಡು ಗುತ್ತಿಗೆ ಅಂತ ಅವರೇನೆ ಮಾಡಿಕೊಂಡು, ಅಧಿಕಾರಿಗಳೇ ಮಾಡಿಕೊಂಡು ಅವರವರೇ ಕಾಂಟ್ರಾಕ್ಟರ್ಗಳಾಗಿರ್ತಾರೆ ಇಲ್ಲಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡ್ತಾ ಇದ್ದಾರೆ, ಹಾಗೆ ಜನಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇಲ್ಲೇನಾದರೂ ಇದು ಬಿದ್ದರೆ ಹೆಚ್ಚು ಕಮ್ಮಿ ತುಂಬ ಪ್ರಾಣಹಾನಿಗಳೇ ಆಗುತ್ತೆ. ಯಾಕೆ ಹೇಳ್ತೀನಿ ಅಂತ ಅಂದರೆ, ತಾವು ನೋಡ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ, ಇದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರುವಂಥ ತಡೆಗೋಡೆಗಳಿವು. ಈ ತಡೆಗೋಡೆಗಳು ಏನಿದಾವಲ್ಲ, ಇವು ಸಂಪೂರ್ಣವಾಗಿ ಬಿದ್ದಾಗ ವಾಹನಗಳ ಮೇಲೆ ಮತ್ತು ತಿರುಗುವಂಥ ಪ್ರಯಾಣಿಕರ ಮೇಲೆ ಬೀಳುತ್ತೆ. ಹಾಗಾಗಿ ನಾನು ಈ ಮೂಲಕ ಸಂಬಂಧಪಟ್ಟ ಇಲಾಖೆ, ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯವಾಗಿ AC ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಅದಾದಮೇಲೆ DC madam ಇದ್ದಾರೆ, ಹಾಸನ್ DC ಅವರಿದ್ದಾರೆ, ಅವರು ಸಹ ಬಂದು ಇದನ್ನು ಸ್ಥಳ ಪರಿಶೀಲನೆ ಮಾಡಬೇಕು. ಹಾಗೆಯೇ ನಿತಿನ್ ಗಡ್ಕರಿ ಸಾಹೇಬರು ಸಹ ಇತ್ತ ಒಂದ್ಸತಿ ಗಮನ ಹರಿಸ್ಬೇಕು. ಹಾಗೇನೆ ನಮ್ಮ ಸ್ಥಳೀಯ ಶಾಸಕರು ಸಹ ಇದನ್ನು ಬಂದು ವೀಕ್ಷಣೆ ಮಾಡಬೇಕು. ಈ ರೀತಿಯ ತಡೆಗೋಡೆ ಸಕಲೇಶ್ಪುರಕ್ಕೆ ಸೂಕ್ತನಾ ಅನ್ನೋದನ್ನು ತಾವು ಸಹ ಒಂದ್ಸತಿ, ಯಾಕೆಂದರೆ ಜನಗಳ ಎಲ್ಲರ ಒಂದು ಕಾಳಜಿಯಿಂದ ಸ್ಥಳೀಯ ಶಾಸಕರು ಸಹ ಇದನ್ನು ಒಂದ್ಸತಿ ವೀಕ್ಷಣೆ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಸಂಬಂಧಪಟ್ಟ ಇಲಾಖೆಗೆ ದಯವಿಟ್ಟು ಈಗಲೇ ತಿಳಿಸಿ, ಮುಂದೆ ನಡೆಯುವಂಥ ಬಹುದೊಡ್ಡ ಅನಾಹುತನ ನಾವು ಈಗಲೇ ತಪ್ಪಿಸ್ಬೋದು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈ ವರ್ಷದ ಮಳೆಗಾಲದಲ್ಲಿ ಯಾವ ರೀತಿಯ ಕಷ್ಟ ಅನುಭವಿಸಿದ್ವಿ, ಅದೇ ರೀತಿಯ ಕಷ್ಟವನ್ನು ನಾವು ಮತ್ತೆ ಅನುಭವಿಸ್ಬೇಕಾಗತ್ತೆ. ಇದು ಸುಮಾರು 100 ಅಡಿ ಎತ್ತರಕ್ಕೆ ಇರುವಂಥ ಒಂದು ಗೋಡೆಗೆ ಇವರು ಕಟ್ತಾ ಇರುವಂಥದ್ದು, ಗೋಡೆ ಅಲ್ಲ, ಒಂದು ಗುಡ್ಡಕ್ಕೆ ಈ ತಡೆಗೋಡೆ ಕಟ್ತಾ ಇದ್ದಾರೆ. ಎಂಥ ಒಬ್ಬ ಇಂಜಿನಿಯರು ಸಹ ಈ ರೀತಿಯ ಕೆಲಸ ಮಾಡಿಸಲ್ಲ. ಒಟ್ಟಿಗೆ ಇವರಿಗೆ ಹೇಗೆ ಬೇಕೋ ಆ ರೀತಿ ಕೆಲಸ ಮಾಡಿಕೊಂಡು ಹೋಗುವಂಥ ಕೆಲಸನ ಇವರು ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು, DC ಅವರು, AC ಅವರು ಸ್ಥಳ ಪರಿಶೀಲನೆ ಮಾಡಿ. ಇದು ಒಂದು ಕಡೆ ಅಲ್ಲ, ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಎಲ್ಲ ಕಡೆ ಇದೇ ಥರ ಆಗಿದೆ. ಈ ರಿಟರ್ನಿಂಗ್ ವಾಲ್ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಒಂದೇ ಒಂದು ಮಳೆಗಾಲದಲ್ಲಿ ಬಿದ್ದೋಗುತ್ತೆ ಅಂತ ಹೇಳ್ತೀನಿ. ನಮಸ್ತೆ ಸ್ನೇಹಿತರೆ, ನಾನು ನಿಮಗೆ ಮುಂಭಾಗದ ವಿಡಿಯೋನ ತೋರಿಸ್ದೆ. ಮುಂಭಾಗದ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸಿಮೆಂಟ್ ಹಾಕಿದ್ರು. ಅದೇ ರಿವೆಟ್ಮೆಂಟ್ ವಾಲ್ನ ಹಿಂಭಾಗದ ವಿಡಿಯೋನ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಎಲ್ಲೂ ಸಹ ಇವರು ಒಂದು ಚೂರು ಸಿಮೆಂಟ್ ಹಾಕಿರಲ್ಲ ನೋಡಿ, ಈ ರೀತಿ ಇರ್ತದೆ. ಈ ರೀತಿ ಇರುವಂಥದ್ದಕ್ಕೆ ಡೈರೆಕ್ಟ್ ಇವರು ಈ ಮಣ್ಣಿದೆಯಲ್ಲ, ಈ ಮಣ್ಣನ್ನ ತುಂಬಿಸ್ತಾರೆ. ಇದು ಯಾವುದೇ ಕಾರಣಕ್ಕೂ ಈ ರಿವಿಟ್ಮೆಂಟ್ ವಾಲ್ ನಿಲ್ಲಲ್ಲ. ಹಾಗಾಗಿ ಈ ರಿವಿಟ್ಮೆಂಟ್ ವಾಲ್ಗಳನ್ನು ತತ್ಕ್ಷಣಕ್ಕೇ ಇವಾಗಲೇ ತೆಗೆಸಿ ಇದಕ್ಕೆ ರಿಟರ್ನಿಂಗ್ ವಾಲ್ ಏನು ಸಿಮೆಂಟ್ ವಾಲ್ ಏನು ಬರುತ್ತೆ ಆ ರೀತಿಯ ವಾಲ್ಗಳನ್ನು ಮಾಡಬೇಕು. ಸಂಪೂರ್ಣವಾಗಿ ತೋರಿಸ್ತೀನಿ ನೋಡಿ ಇದನ್ನು.
ನೋಡಿ, ಸಂಪೂರ್ಣವಾಗಿ ತೋರಿಸ್ತೀನಿ ನೋಡಿ. ಇದು ರಿವಿಟ್ಮೆಂಟ್ ವಾಲ್ ಇವರು ಇವಾಗ ಕಟ್ಟಿರುವಂಥದ್ದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ. ಇಷ್ಟು ಎತ್ತರ ಇರುವಂಥ ಗುಡ್ಡಕ್ಕೆ ಈ ರೀತಿಯ ರಿವಿಟ್ಮೆಂಟ್ ವಾಲ್ ಕಟ್ಟಿದ್ದಾರೆ. ಈ ವಾಲ್ಗಳು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನೋಡಿ, ಹಿಂಭಾಗದಲ್ಲಿ ಯಾವುದೇ ರೀತಿಯ ಸಿಮೆಂಟ್ ಹಾಕಲ್ಲ. ಮುಂಭಾಗ ಏನು ಕಾಣುತ್ತೆ ಜನಗಳಿಗೆ ಹಾಗೂ ಅಧಿಕಾರಿಗಳಿಗೆ ಏನು ಕಾಣುತ್ತೆ ಆ ರೀತಿ ಸಿಮೆಂಟ್ ಹಾಕ್ತಾರೆ. ಹಿಂಭಾಗ ಯಾವುದೇ ರೀತಿಯ ಸಿಮೆಂಟ್ ಇರಲ್ಲ. ನೋಡಿ, ಯಾವ ರೀತಿಯ ಒಂದು ಅವೈಜ್ಞಾನಿಕವಾದ ಕಾಮಗಾರಿನ ಮಾಡ್ತಾರೆ ಅಂತ. ಮತ್ತೆ ಹೇಳ್ತಾರೆ ಮಲೆನಾಡು ಭಾಗದಲ್ಲಿ ಭೂಕುಸಿತ ಆಯಿತು ಹಾಗೆ ಹೀಗೆ ಅಂತ ಹೇಳಿ ಸಾಮಾನ್ಯ ಜನಗಳ ಮೇಲೆ ಹೊರೆನ ಹೊರಿಸ್ತಾರೆ.
ಹಂಗೆ ನೋಡು ಒಂದ್ಸರಿ.